ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ವಿವಿ ರಸ್ತೆಯಲ್ಲಿ ಶ್ರೀ ಜಗಜ್ಯೋತಿ ಪತ್ತಿನ ಸಹಕಾರ ಸಂಘದ ಜಿಲ್ಲಾಧ್ಯಕ್ಷರು ಹಾಗೂ ಮಂಜುನಾಥ ಆಗ್ರೋ ಅಧ್ಯಕ್ಷರಾದಂಥ ಶ್ರೀಯುತ ನಾಗರಾಜುರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆಯ ಕಾರ್ಯಕ್ರಮವನ್ನು ಅಭಿಮಾನಿಗಳು, ಹಿತೈಷಿಗಳು ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ಇನ್ನು ಇವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ ವಿಶೇಷವಾಗಿ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದಂಥ ಇಂಡ್ವಾಳ್ ಸಚ್ಚಿದಾನಂದರವರು ಸಹ ನೇತೃತ್ವ ವಹಿಸಿದರು. ಇನ್ನು ಮಾತನಾಡಿದ ನಾಗರಾಜುರವರು, ಹುಟ್ಟುಹಬ್ಬ ಆಚರಣೆ ಮಾಡುತ್ತಿರೋದು ಬಹಳ ಸಂತಸದ ವಿಚಾರ ಅಂತ ಮಾಹಿತಿಯನ್ನು ತಿಳಿಸ್ಕೊಟ್ರು. ಈ ಕುರಿತು ಡೈಮಂಡ್ ಟಿವಿ ನಡೆಸಿರುವಂಥ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಮಂಡಳಿ ಸದಸ್ಯರು ಎಲ್ಲರೂ ಸೇರಿ ಇವತ್ತು ನಮಗೆ ಗೊತ್ತಿಲ್ಲದಾಗೆ ಈ ಥರ ಹುಟ್ಟುಹಬ್ಬದ ಆಚರಣೆನ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ನಾನು ಋಣಿಯಾಗಿರೋದಕ್ಕೆ ಇಷ್ಟಪಡ್ತೇನೆ. ನನಗೂ ಕೂಡ ಇಷ್ಟೊಂದೆಲ್ಲ ಅದ್ದೂರಿಯಾಗಿ ಮಾಡ್ತಾಯಿದ್ದಾರೆ ಈ ಹುಟ್ಟುಹಬ್ಬನ ಅಂತ ಅಂದ್ಕೊಂಡಿರಲಿಲ್ಲ. ಯಾಕೆಂದರೆ ನಾವೆಲ್ಲ ಬಸವಣ್ಣನ ತತ್ವ ಆದರ್ಶ ಪಾಲನೆ ಮಾಡೋರು, ನಮ್ದೇನಿದ್ರು ಆದರ್ಶದ ಕಡೆ, ಆಕರ್ಷಣೆ ಕಡೆ ಇಲ್ಲ. ಹಾಗಾಗಿ ಇವತ್ತೆಲ್ಲ ಸ್ನೇಹಿತರು ಒತ್ತಾಯದ ಮೇರೆಗೆ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ಲ ಸ್ನೇಹಿತರುಗಳು, ಎಲ್ಲ ಅಭಿಮಾನಿಗಳು ಎಲ್ಲರೂ ಬಂದು ಈ ಹುಟ್ಟುಹಬ್ಬದಲ್ಲಿ ಶುಭ ಕೋರಿದ್ದಾರೆ. ಅವರೆಲ್ಲರ ಆಶೀರ್ವಾದ ಯಾವಾಗಲೂ ಕೂಡ ನಮ್ಮ ಮೇಲೆ ಇದೇ ರೀತಿ ಇರಲಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ನಿನ್ನೆ ಅಷ್ಟೇ ವಿಜಯೇಂದ್ರ ಅವ್ರು ಬಂದಿದ್ರು, ಹೇಗೆ ಅನ್ಸುತ್ತೆ ಸರ್ ಖುಷಿ?
ಸರ್, ವಿಜಯೇಂದ್ರ ನಮ್ಮ ಸಮಾಜದ ನಾಯಕರು ಮತ್ತು ರಾಜ್ಯದ ನಾಯಕರು. ನಾವು ಅವ್ರಿಗೆ ನಮ್ಮ ಸಮಾಜದ ಕಾರ್ಯಕ್ರಮ ಇದೆ, ನೀವು ಬರಬೇಕು ಅಂತೇಳಿ ಅವ್ರಿಗೆ ಹೋಗಿ ಕೇಳ್ಕೊಂಡಾಗ ಖಂಡಿತವಾಗಿ ಬರ್ತೀನಿ ಅಂತ ಬಂದರು. ನಾವು ನಿಡ್ಗಟ್ಟದ ಹತ್ರ ಹೋಗಿ ಅವ್ರನ್ನ ಮಾಡ್ಕೊಂಡಾಗ ಅವ್ರಿಗೆ ಭಾಳ ಖುಷಿ ಆಯಿತು.
ಮನೆಯಿಂದನೇ ಕಾರ್ಯಕ್ರಮ
ನಮ್ಮ ಬಾಂಧವರು ಇಲ್ಲಿ ಬಂದು ಇಷ್ಟು ದೂರ ನಮಗೆ ಈ ಥರ ಅದ್ದೂರಿಯಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಅವ್ರು ಬಂದು ನಮ್ಮ ಸಮಾಜ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಮ್ಮೆಲ್ರಿಗೂ ಒಂದು ಆನೆ ಬಲ ಬಂದಂಗೆ ಯಡಿಯೂರಪ್ಪ ಹೇಳ್ತಾ ಇರ್ತಾರಲ್ಲ, ಆ ರೀತಿ ಒಂದು ಶಕ್ತಿ ತುಂಬಿದಂಗೆ ಆಯಿತು. ಅವರು ಕೂಡ ದೇವರು ಆರೋಗ್ಯ ಆಯುಷ್ ಕೊಡಲಿ, ಇಡೀ ರಾಜ್ಯದ ಚುಕ್ಕಾಣಿ ಅವರು ಸಿಗಲಿ ಅಂತ ನಾವೆಲ್ಲ ಆಸೆ ಪಡ್ತೀವಿ.
ಎಲ್ಲ ಸರ್ ನಾಯಕರು
ನಾವು ಹೋಲಿಸ್ಕೊಳಕ್ಕಾಗಲ್ಲ ಸರ್. ಅವರ ತತ್ವ ಆದರ್ಶಗಳನ್ನ ಅಳಿಲು ಸೇವೆಯಾಗಿ ನಾವು ಸಮಾಜಕ್ಕೊಂದಷ್ಟು ಜನಕ್ಕೆ ಅದನ್ನು ಪ್ರಸಾರ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕು.
ಅವ್ರ ತತ್ವ ಆದರ್ಶಗಳ.
ಒಂದು ಅಳಿಲು ಸೇವೆ ಅದನ್ನು ಮಾಡ್ತಾ ಇದ್ದೀವಿ. ಬಸವಣ್ಣವರು ಇಡೀ ವಿಶ್ವವೇ ಮೆಚ್ಚಿದಂಥ ಒಬ್ಬರು ನಾಯಕರು ಅವರು. ಬಸವಣ್ಣವ್ರಿಗೆ ಸಂಸ್ಕೃತಿ ನಾಯಕ ಅಂತ ಹೇಳ್ತಾರೆ. ಅಂದರೆ ಸಂಸ್ಕಾರ ಮತ್ತು ಸಂಸ್ಕೃತಿ ಎರಡನ್ನೂ ಕೊಟ್ಟಿದ್ದಾರೆ ಅಂತ. ಆದರೆ ನನ್ನ ಅಭಿಪ್ರಾಯದಲ್ಲಿ ಬಸವಣ್ಣವರು ಇದೆರಡರ ಜೊತೆಗೆ ಒಬ್ಬರು ಪರಂಪರೆ ನಾಯಕ. ಅವರು ಸಾವಿರಾರು ಪರಂಪರೆಗಳನ್ನು ಸೃಷ್ಟಿ ಮಾಡಿ ಕೊಟ್ಟೋಗಿದ್ದಾರೆ. ಅದನ್ನೆಲ್ಲ ಪಾಲಿಸ್ತಕ್ಕಂಥದ್ದು ಬಸವಾಭಿಮಾನಿಗಳ ಎಲ್ಲರ ನಮ್ಮ ಕರ್ತವ್ಯ. ಇಡೀ ಸಮಾಜ ಬಸವಣ್ಣನವರ ತತ್ವ ಆದರ್ಶನ ಪಾಲಿಸ್ಬೇಕು.
Thank you sir.
ನಮ್ಮ ಸಮಾಜದ ಹಾಗೂ ನಮ್ಮ ಜಗಜ್ಯೋತಿ ಬಸವೇಶ್ವರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಮೊದಲಿಗೆ ಕೊಡುತ್ತಾ, ನಮ್ಮ ನೆಚ್ಚಿನ ನಾಯಕರು ನಮ್ಮ ಸಮಾಜಕ್ಕೆ ಹೆಚ್ಚಿನ ರೀತಿ ಇದೇ ರೀತಿ ಒಳ್ಳೇದು ಮಾಡಲಿ ಹಾಗೂ ನಮ್ಮ ಸಮಾಜಕ್ಕೆ ಹೆಚ್ಚಿನ ರೀತಿ ಒಲವು ತೋರ್ತಾರೆ. ಅದೇ ರೀತಿ ನಮ್ಮ ಸಮಾಜದ ಬಗ್ಗೆ ತುಂಬ ಕಾಳಜಿ ಹೊಂದಿದ್ದಾರೆ. ಅದೇ ರೀತಿ ತುಂಬ ನಮ್ಮ ಸಮಾಜದ ಮಕ್ಕಳಿಗೆ ಭಾಳ ಅನುಕೂಲವಾಗುವಂತೆ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಇದೇ ರೀತಿ ಮಾಡಲಿ ಅಂತ ಆಶಿಸ್ತೇನೆ.
Thank you sir. ನಿಮ್ಮ ಹೆಸರು?
ಶಿವಕುಮಾರ್ ಸ್ವಾಮಿ.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಗರಾಜಣ್ಣವ್ರಿಗೆ ಇಡೀ ಸಮಾಜ ಅವರ ಬೆನ್ನಿಂದ್ಗಡೆ ಇರ್ತದೆ. ಬಸವಣ್ಣವರ ತತ್ವ ಸಿದ್ಧಾಂತಗಳ ಬಗ್ಗೆ ಜನಗಳಿಗೆ ಅರಿವು ಮೂಡಿಸಿ ಈ ಸಮಾಜದ ಸುಧಾರಣೆ ಆಗುವಂಥ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ 100 ವರ್ಷಗಳ ಕಾಲ ಈ ಬಸವೇಶ್ವರನ ಅನುಗ್ರಹದಿಂದ ಅವ್ರಿಗೆ ಆಯಸ್ಸು ಆರೋಗ್ಯವನ್ನು ದಯಪಾಲಿಸ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿಸ್ಕೊಳ್ತೀನಿ.
ಸರ್ ತಮ್ಮ ಹೆಸರು?
ಮಹಾದೇವ.
Thank you.
Jagajyothi Basaveshwara ಪತ್ತಿನ ಸೌಹಾರ್ದ ಸಹಕಾರಿಯ ನಮ್ಮ ಅಧ್ಯಕ್ಷರಾದ ಶ್ರೀ ಎಸ್ ನಾಗರಾಜ್ ಅವರಿಗೆ ಹಾರ್ದಿಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಸಮಾಜದ ದೀವಿಗೆ ಮತ್ತು ನಮ್ಮ ಸಮಾಜದ ಏಳಿಗೆಗಾಗಿ ಹಗಲು ರಾತ್ರಿ ಶ್ರಮಿಸುತ್ತಾರೆ. ಆ ಸ್ಫೂರ್ತಿ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ.
Thank you.